ಆ ಸಮಯದಲ್ಲಿ 546 ಜನ ಸೈನಿಕರು ಹುತಾತ್ಮರಾದರು ನಮ್ಮ ದೇಶಕ್ಕೋಸ್ಕರ. ಆ ಯುದ್ಧದಲ್ಲಿ ನಾನು ಆ ಸಮಯದಲ್ಲಿ ಪಾಕಿಸ್ತಾನ ಒಂದು ಬಂಕರ್ನ ಉಡಾಯಿಸಿ 8ರಿಂದ 10 ಶತ್ರುಗಳು ಇರ್ತಕ್ಕಂತ ಅವ್ರನ್ನ ನಾನು ಹತ್ಯೆ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಏನೂ ಆಗದೆ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ನಾನು. ಆತಂಕವಾದಿಗಳನ್ನ ಗುಂಡಿಟ್ಟು ಕೊಲ್ಲೋದು ಮಾತ್ರ ನಮಗ್ ಗೊತ್ತು, ದೇಶ ಗಡಿ ಕಾಯೋದು ನಮಗ್ ಗೊತ್ತು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈ ವೇದಿಕೆಯಲ್ಲಿ ಕೂತಿರ್ತಕ್ಕಂಥ ನಕ್ಷತ್ರಗಳು ಅಂತ ಹೇಳ್ಬೋದು. ವೇದಿಕೆ ಮೇಲೆ ನನ್ನ ಎದುರುಗಡೆ ಕೂತಿರ್ತಕ್ಕಂಥ ಪ್ರತಿಯೊಂದು ದೇಶದ ಮುತ್ತುಗಳು ಅಂತ ಹೇಳ್ಬೋದು. ಯಾಕೆ ಅಂತ ಮಾಡೋದಕ್ಕೆ ಅಂತಾನೆ ನಾವು ಗಡಿ ಭಾಗದಲ್ಲಿ ಸೈನ್ಯ ಸೇವೆ ಮುಗಿಸ್ಕೊಂಡು ನಿಮ್ ಮುಂದೆ ಬಂದು ನಿಂತಿದ್ದೀವಿ. ಬೇರೆ ಪ್ರತಿಯೊಂದು ವಿಷಯಗಳನ್ನ ಹೇಳ್ಕೊಡ್ತೀರಾ, ದೇಶದ ಸೈನಿಕರಾಗಿ ಅಂತ ಹೇಳ್ಕೊಡಿ. ಯಾಕೆ ಅಂತ ಹೇಳಿದ್ರೆ ದೇಶ ಇದ್ರೆ ನಾವಿರ್ತೀವಿ, ದೇಶ ಇಲ್ಲ ಅಂದ್ರೆ ನಾವ್ ಯಾರು ಇರಲ್ಲ. ದೇಶ ಮುಖ್ಯ. ಆ ದೇಶಕ್ಕೆ ಏನ್ ಬೇಕು? ನಮ್ಮೆಲ್ಲ ಸೈನಿಕರು ಬೇಕು. ಸೈನಿಕರು ಯಾರು ಹೋಗ್ಬೇಕು ಹೇಳಂದ್ರೆ ನಾವುಗಳೇ ಹೋಗ್ಬೇಕು ಅಂತ ಹೇಳೋದು.